ನಮಸ್ಕಾರ ಸ್ನೇಹಿತರೆ, ಬಹಳ ದಿನಗಳಿಂದ ಕಾಯುತ್ತಿದ್ದ ಅಜ್ಜಂಪುರ ಚುನಾವಣೆ ಇದೀಗ ಪ್ರಾರಂಭ. ಅಜ್ಜಂಪುರ ಚುನಾವಣೆಗೆ ಇಂದು ಮುಹೂರ್ತ ಫಿಕ್ಸ್. ಪ್ರತಿಯೊಂದು ಪಕ್ಷಕ್ಕೂ ಅಗ್ನಿ ಪರೀಕ್ಷೆ ಪ್ರಾರಂಭ. ಯಾವ ಪಕ್ಷಕ್ಕೆ ಅಧಿಕಾರ ಬರಬಹುದು, ಯಾರು ಅಧ್ಯಕ್ಷರು ಆಗಬಹುದು ಎಂದು ನೋಡೋಣ ಬನ್ನಿ. ಅದಕ್ಕಿಂತ ಮೊದಲು ನಮ್ಮ ಸಿಎಂ ಗುರು ನ್ಯೂಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಬಹಳ ದಿನಗಳಿಂದ ಕಾಯುತ್ತಿದ್ದ ಅಜ್ಜಂಪುರ ಪಟ್ಟಣ ಪಂಚಾಯಿತಿಯ ಚುನಾವಣೆ ಇದೀಗ ದಿನಾಂಕವನ್ನ ನಿಗದಿಪಡಿಸಲಾಗಿದೆ. ಅಜ್ಜಂಪುರ ತಾಲೂಕು ಆಗಿ ಮೇಲ್ದರ್ಜೆಗೆ ಏರಿದ ಮೇಲೆ ನಡೆಯುತ್ತಿರುವ ಮೊದಲ ಚುನಾವಣೆ ಇದಾಗಿದೆ. ಎರಡ್ ಸಾವಿರದ ಇಪ್ಪತ್ತ ಒಂದಕ್ಕೆ ಗ್ರಾಮ ಪಂಚಾಯಿತಿಯಲ್ಲಿ ಗೆದ್ದ ಸದಸ್ಯರ ಅವಧಿ ಮುಗಿದಿ ಮುಗಿದಿತ್ತು. ಅಲ್ಲಿಂದ ಇಲ್ಲಿಯವರೆಗೆ ಅಂದರೆ ಸುಮಾರು ನಾಲ್ಕು ವರ್ಷಗಳ ನಂತರ ಈಗ ಚುನಾವಣೆ ನಡೆಯುತ್ತಿದೆ. ಇನ್ನ ಇಲ್ಲಿಂದ ನಿಜವಾದ ಅಖಾಡ ಶುರು ಆಗುತ್ತದೆ. ಸೋಲು ಗೆಲುವಿನ ಲೆಕ್ಕಾಚಾರ, ಒಳ್ಳೆಯವರು ಕೆಟ್ಟವರ ಲೆಕ್ಕಾಚಾರ, ಹಣ ಹೆಂಡದ ಲೆಕ್ಕಾಚಾರ, ಇದರೆಲ್ಲದರ ಸುಳಿಯಲ್ಲಿ ಬಾಡಿದ ಹೂವಿನ ಹಾಗೆ ಇರುವ ನಿಯತ್ತಿನ ಒಳ್ಳೆಯವರ ಸತ್ಯದ ಕೆಲಸ ಮಾಡಬೇಕು ಎನ್ನುವವರ ಲೆಕ್ಕಾಚಾರ. ಒಟ್ಟಿನಲ್ಲಿ ಲೆಕ್ಕಾಚಾರ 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 ಏನೇನು ಆಗುತ್ತದೆ ಎಂದು ತಿಳಿಯೋಣ. ಚುನಾವಣೆಯ ಕ್ಷಣ ಕ್ಷಣದ ಮಾಹಿತಿಯನ್ನ ತಿಳಿಯಲು ವೀಕ್ಷಿಸುತ್ತಿರಿ ಸಿಎಂ ಗುರು ನ್ಯೂಸ್ ಚಾನೆಲ್ ಅನ್ನು. ಚುನಾವಣಾ ವೇಳಾಪಟ್ಟಿ ಏನು ಎಂದು ನೋಡೋಣ. ಚುನಾವಣಾ ವೇಳಾಪಟ್ಟಿ ಈ ರೀತಿಯಲ್ಲಿ ಇರುತ್ತದೆ. ಜಿಲ್ಲಾಧಿಕಾರಿಗಳು ಚುನಾವಣಾ ಅಧಿಸೂಚನೆಯನ್ನು ಹೊರಡಿಸುವ ದಿನಾಂಕ ಮತ್ತು ದಿನ ಇಪ್ಪತ್ತೊಂಬತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರ. ನಾಮಪತ್ರಗಳನ್ನ ಸಲ್ಲಿಸಲು ಕೊನೆಯ ದಿನಾಂಕ ಮತ್ತು ದಿನ ಐದು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರ, ಅಂದ್ರೆ ಆಗಸ್ಟ್ ಐದನೇ ತಾರೀಕಿನಂದು. ನಾಮಪತ್ರಗಳನ್ನ ಪರಿಶೀಲಿಸಿ ದಿನಾಂಕ ಮತ್ತು ದಿನ ಆರನೇ ತಾರೀಕು ಬುಧವಾರ, ಅಂದ್ರೆ ಆಗಸ್ಟ್ ಆರು ಬುಧವಾರ. ಉಮೇದುವಾರಿಕೆಗಳನ್ನ ಹಿಂತೆಗೆದುಕೊಳ್ಳಲು ಕೊನೆಯ ದಿನಾಂಕ ಮತ್ತು ದಿನ ಎಂಟು ಎಂಟು ಎರಡ್ ಸಾವಿರದ ಇಪ್ಪತ್ತ ಐದು ಶುಕ್ರವಾರದಂದು. ಅಂದ್ರೆ ಮಂಗಳವಾರದಂದು ನಾಮಪತ್ರ ಸಲ್ಲಿಕೆಯನ್ನ ಮಾಡೋದು ಕೊನೆಯ ದಿನಾಂಕ. ನಾಮಪತ್ರ ಸಲ್ಲಿಕೆ ಮಾಡಿದ್ದನ್ನ ಪರಿಶೀಲನೆ ಮಾಡುವುದು ಬುಧವಾರ.
ಮತ್ತು ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ದನ್ನ ವಾಪಸ್ಸು ಪಡೆಯಲು ಶುಕ್ರವಾರ. ಒಟ್ಟಿನಲ್ಲಿ ನಾಲ್ಕು ದಿನದಲ್ಲಿ ಈ ಪ್ರಕ್ರಿಯೆ ಮುಗಿಯುತ್ತದೆ. ತದನಂತರದಲ್ಲಿ ಮತದಾನದ ಅವಶ್ಯಕ ಮತದಾನದ ಅವಶ್ಯಕವಿದ್ದರೆ ಮತದಾನವನ್ನು ನಡೆಸಬೇಕಾದ ದಿನಾಂಕ ಮತ್ತು ದಿನ ಹದಿನೇಳು ಎಂಟು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ. ಸಮಯ ಬೆಳಿಗ್ಗೆ ಏಳು ಗಂಟೆಯಿಂದ ಸಂಜೆ ಐದು ಗಂಟೆಗಳವರೆಗೆ. ಮರು ಮತದಾನ ಇದ್ದಲ್ಲಿ ಮತದಾನವನ್ನ ನಡೆಸಬೇಕಾದ ದಿನಾಂಕ ಹತ್ತೊಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರ. ಮತಗಳ ಎಣಿಕೆಯ ದಿನಾಂಕ ಮತ್ತು ದಿನ ಇಪ್ಪತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಬುಧವಾರ ಬೆಳಿಗ್ಗೆ ಎಂಟು ಗಂಟೆಯಿಂದ ತಾಲೂಕು ಕೇಂದ್ರ ಸ್ಥಳದಲ್ಲಿ ಮತ ಎಣಿಕೆ ನಡೆಯುತ್ತದೆ. ಚುನಾವಣೆಯನ್ನು ಯಾವ ದಿನಾಂಕಕ್ಕೆ ಮುಂಚೆ ಮುಕ್ತಾಯಗೊಳಿಸಬೇಕೋ ಆ ದಿನಾಂಕ ಮತ್ತು ದಿನ ಇಪ್ಪತ್ತು ಎಂಟು ಎರಡು ಸಾವಿರದ ಇಪ್ಪತ್ತ ಐದಕ್ಕೆ ಚುನಾವಣೆಯು ಮುಗಿಯುತ್ತೆ, ಫಲಿತಾಂಶನೂ ಬಂದಿರುತ್ತದೆ, ನೀತಿ ಸಂಹಿತೆನೂ ಮುಗಿಯುತ್ತೆ.